HK Patil Ji ಅವರು CWC member ಮತ್ತು ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರು.
ಜಗತ್ತಿನ ಶ್ರೇಷ್ಠ ರತ್ನ ಭಾರತವನ್ನು ಸಂಪದ್ಭರಿತ ರಾಷ್ಟ್ರವನ್ನಾಗಿ ಮಾಡಿರುವ ನಮ್ಮೆಲ್ಲರ ನಾಯಕ, ಮುತ್ಸದ್ದಿ ಅರ್ಥಶಾಸ್ತ್ರಜ್ಞ ಮನಮೋಹನ್ ಸಿಂಗ್ರನ್ನು ನಾವು ಕಳೆದುಕೊಂಡಿದ್ದೇವೆ. ಮನಮೋಹನ್ ಸಿಂಗ್ರು ಜಗತ್ತು ಕಂಡಂಥ ಶ್ರೇಷ್ಠ ಜ್ಞಾನಿ. ಅವರ ಉಪದೇಶ, ಮಾರ್ಗದರ್ಶನ ಕೇವಲ ಭಾರತಕ್ಕೆ ಅಮೂಲ್ಯವಾಗಿರಲಿಲ್ಲ, ಜಗತ್ತಿಗೆ ಅಮೂಲ್ಯವಾಗಿತ್ತು. ಅತ್ಯಂತ ಬಡ ಕುಟುಂಬದಿಂದ ಬಂದಂಥ ಮನಮೋಹನ್ ಸಿಂಗ್ರವರು ರಾಜಕಾರಣದಲ್ಲಿ ಅತ್ಯಂತ ಉನ್ನತ ಹುದ್ದೆಯನ್ನು ಪಡೆದುಕೊಂಡಾಗ ಅಂಥ ರಾಜಕೀಯ ಸಂದರ್ಭದಲ್ಲಿ ಬಡತನದ ಹಿನ್ನೆಲೆಯನ್ನು ತಮ್ಮ ರಾಜಕೀಯದ ಲಾಭಕ್ಕಾಗಿ ಬಡತನದ ಅನುಕಂಪ ಪಡೆಯೋದಕ್ಕೆ ನೋಡಲಿಲ್ಲ. ಅದರ ಬದಲಾಗಿ ದೇಶದಲ್ಲಿ ಬಡತನವನ್ನು ಬೇರು ಸಹಿತ ಕಿತ್ತೊಗೆಯಲು ತಮ್ಮದೇ ಆಗಿರ್ತಕ್ಕಂಥ ನೀತಿಗಳನ್ನು ದೇಶಕ್ಕೆ ಕೊಟ್ಟರು. ಅಧಿಕಾರ ವಹಿಸಿಕೊಂಡಾಗ ನಮ್ಮ ದೇಶದಲ್ಲಿ ಕೇವಲ 18 ಕೋಟಿ ಮಧ್ಯಮ ವರ್ಗದ ಜನ ಇದ್ದರು, ಮಧ್ಯಮ ವರ್ಗದ ಕುಟುಂಬ ಇದ್ರು. ಆದರೆ ಅವರು ಅಧಿಕಾರ ಬಿಡುವಂಥ ಸಂದರ್ಭದಲ್ಲಿ ದೇಶದಲ್ಲಿ 36 ಕೋಟಿ ಮಧ್ಯಮ ವರ್ಗದವರನ್ನು ಮಾಡಿದಂಥ ಬಹುದೊಡ್ಡ ಕೀರ್ತಿ ಅವ್ರದ್ದು. ಬಡ ರಾಷ್ಟ್ರ ಬಡ ರಾಷ್ಟ್ರ ಅನ್ನುವ ಹಣೆಪಟ್ಟಿಕೊಂಡಂಥ ಭಾರತಕ್ಕೆ ಜಗತ್ತಿನಲ್ಲಿ ಅತ್ಯಂತ ಶ್ರೀಮಂತ ರಾಷ್ಟ್ರಗಳಲ್ಲಿ 5ನೇ ನಂಬರಿಗೆ ತೆಗೆದುಕೊಂಡು ಹೋಗಿರ್ತಕ್ಕಂಥ ಯಾವುದಾದ್ರೂ ಮೇಧಾವಿ ಇದ್ದರೆ, ನಾಯಕ ಇದ್ದರೆ, ಪ್ರಧಾನಿ ಇದ್ದರೆ ಅವರು ಮನಮೋಹನ್ ಸಿಂಗ್ರವರು. ಭಾರತೀಯರಿಗೆ ಏನು ಹಕ್ಕು ಕೊಡಲಿಲ್ಲ. Right to work, right to food, right to information, right to education.
ಇವೆಲ್ಲವುಗಳನ್ನು ನೀಡಿದಂಥ ಮನಮೋಹನ್ ಸಿಂಗ್ರವರು ನಮ್ಮ ರಾಷ್ಟ್ರವನ್ನು ಅತ್ಯಂತ ಉನ್ನತ ಮಟ್ಟಕ್ಕೆ ಹೋದವರು. ನಮ್ಮ ನಾಯಕಿ ಸೋನಿಯಾ ಗಾಂಧಿಯವರ ವಿಶ್ವಾಸವನ್ನು ಪೂರ್ಣ ಗಳಿಸಿಕೊಂಡು ಸೋನಿಯಾ ಗಾಂಧಿಯವರ ಅತ್ಯಂತ ದೂರದೃಷ್ಟಿ, ಅವರು ಅಂದು ತೆಗೆದುಕೊಂಡಂಥ ಆ ತ್ಯಾಗಯುಕ್ತವಾಗಿರ್ತಕ್ಕಂಥ ನಿಲುವಿನಿಂದ ಮಾನ್ಯ ಮನಮೋಹನ್ ಸಿಂಗ್ರವರಿಗೆ ಅಧಿಕಾರ ವಹಿಸಿಕೊಟ್ಟದ್ದು ಅತ್ಯಂತ ಸಾರ್ಥಕವಾಗಿರ್ತಕ್ಕಂಥ ನಿರ್ಣಯ. ಮನಮೋಹನ್ ಸಿಂಗ್ರವರು ಪ್ರಧಾನಿಯಾಗಿ ನಮ್ಮ ದೇಶಕ್ಕೆ ಅತ್ಯಂತ ದೊಡ್ಡ ಕೊಡುಗೆಯನ್ನು ಕೊಡೋದ್ರ ಮೂಲಕ ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡ ಶಕ್ತಿಯನ್ನು ತುಂಬಿದವರು. ಜನರ ಅಭಿಮಾನ ಮನಮೋಹನ್ ಸಿಂಗ್ರ ಬಗ್ಗೆ ವಿಶೇಷವಾಗಿತ್ತು.
ಏನಿದು ಬರೀ PM ಅನ್ವಲ್ಲ, ಅರ್ಥಶಾಸ್ತ್ರದಲ್ಲಿ.
ಅವ್ರಿಗೆ ಮೌನಿ ಬಾಬಾ ಅಂತ ಅಂದಾಗ ಜನ ಅಂತ ಇದ್ದದ್ದು ಜ್ಞಾನಿ ಬಾಬಾ. ಈಗ ತಾವು ಆ ಸಿನಿಮಾವನ್ನು ವೀಕ್ಷಿಸಿದ್ರಿ, ಜನ ಎಲ್ಲ ಅತ್ಯಂತ ಸಂತೋಷದಿಂದ ಅವ್ರಿಗೆ Singh is king, Singh is king ಅನ್ನುವ ಅಭಿಮಾನದ ಮಾತು ಹೇಳ್ತಿದ್ರು. ಒಟ್ಟಾರೆ ದೇಶದ ಆರ್ಥಿಕ ಕ್ಷೇತ್ರಕ್ಕೆ ಬಹುದೊಡ್ಡ ಕೊಡುಗೆ ಕೊಟ್ಟವರು. ಬರಾಕ್ ಒಬಾಮಾ ಏನು ಹೇಳಿದರು ತಾವು ಗಮನಿಸಿದ್ರಿ. ಮಾನ್ಯ ಮನಮೋಹನ್ ಸಿಂಗ್ರವರು ಕೇವಲ ಭಾರತಕ್ಕೆ ಆರ್ಥಿಕ ಮಾರ್ಗದರ್ಶಕರಲ್ಲ, ಜಗತ್ತಿಗೆ ಆರ್ಥಿಕ ಮಾರ್ಗದರ್ಶಕರು. ಅಮೇರಿಕ ಇವತ್ತು ಆರ್ಥಿಕ ತೊಂದರೆ ಸಮಸ್ಯೆಯಿಂದ ಉಳಿದಿದ್ರೆ ಅದು ಮನಮೋಹನ್ ಸಿಂಗ್ರ ಮಾರ್ಗದರ್ಶನದಿಂದ ಅನ್ನುವಂಥ ಮಾತು ಹೇಳ್ತಾರೆ. ಅಂದರೆ ಯಾವ ಎತ್ತರದ, ಯಾವ ಮಟ್ಟದ ಜ್ಞಾನಿ ಅವರಾಗಿರ್ಬೋದು ಅನ್ನೋದನ್ನು ನಾವು ಇಸ್ಕೋಬೋದು. ಅಂಥ ನಮ್ಮ ನಾಯಕರನ್ನು ನಾವು ಕಳೆದುಕೊಂಡಿದ್ದೀವಿ. ಅವರ ಬದುಕು, ಅವರ ಜೀವನ ನನಗೆ ವೈಯಕ್ತಿಕವಾಗಿ ವಿಶೇಷ ಸಂದರ್ಭ ಸಂಪರ್ಕ ಬರುವಂಥದ್ದಿತ್ತು. ಅವರಲ್ಲಿರ್ತಕ್ಕಂಥ ನಮ್ರತೆ, ವಿನಯ, ಅವರ ಜ್ಞಾನ, ಹಲವಾರು ಸಮಸ್ಯೆಗಳಿಗೆ ಅವರು ನೀಡ್ತಕ್ಕಂಥ ಸಣ್ಣದೇ ಆಗಿದ್ದರೂ ಸಹಿತ ಬಹುದೊಡ್ಡ ಪರಿಣಾಮ ಬೀರ್ತಕ್ಕಂಥ ಆ ಒಂದು ಪರಿಹಾರಗಳು ನಿಜವಾಗಿಯೂ ಎಂಥದೇ ವ್ಯಕ್ತಿ ಇರಲಿ ಅವನ ಮೇಲೆ ಛಾಪು ಮೂಡಿಸ್ತಕ್ಕಂಥದ್ದು. ನಾನು ಎಷ್ಟು ಬಾರಿ ಮನಮೋಹನ್ ಸಿಂಗ್ರನ್ನು ಭೇಟಿಯಾಗಿದ್ದೆ, ಅಷ್ಟು ಬಾರಿ ಒಂದೊಂದು ಹೊಸ ಪಾಠವನ್ನು ಆ ಒಂದು ಸಂದರ್ಭದಲ್ಲಿ ಪಡೆದಿದ್ದೇನೆ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಶ್ರೇಷ್ಠ ನಾಯಕನೊಬ್ಬನನ್ನು ಕಳೆದುಕೊಂಡು ಜಗತ್ತು ಬಡವಾಗಿದೆ. ಅವರಿಗೆ ನಾನು ವಿಶೇಷವಾಗಿ ಗೌರವಪೂರ್ಣವಾಗಿರ್ತಕ್ಕಂಥ ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತೇನೆ.
ಬಂಧುಗಳೇ, ಈಗ ಈ ರಾಜ್ಯ ಕಂಡಂಥ ಅತ್ಯುತ್ತಮ ಮುಖ್ಯಮಂತ್ರಿಗಳು ಹಾಗೂ ಆರ್ಥಿಕ ತಜ್ಞರು ಮನಮೋಹನ್ ಸಿಂಗ್ರವರ ಹಾದಿಯಲ್ಲೇ ಆರ್ಥಿಕ ಪರಿಸ್ಥಿತಿಯನ್ನು ನಿರ್ವಹಿಸ್.